ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ನೋಡ್ತೀರಾ? ಹಾಗಾದ್ರೆ ಬಿಟ್ಬಿಡಿ ಈ ಕೆಟ್ಟ ಚಟನ. ಯಾಕೆ ಈ ಎಚ್ಚರಿಕೆ ಕೊಡ್ತಿದೀವಿ ಅಂದ್ರೆ, ಮುಂಜಾನೆ ಎದ್ದ ತಕ್ಷಣ ಫೋನ್ ನೋಡೋರಿಗೆ ಕಾದಿದೆ ದೊಡ್ಡ ಅಪಾಯ. ನಮ್ಮಲ್ಲಿ ಸಾಕಷ್ಟು ಮಂದಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ಮಾರ್ಟ್ ಫೋನ್ ದರ್ಶನ ಆಗ್ಲೇಬೇಕು. ಮೆಸೇಜ್ ನೋಡೋದು, ಮೆಸೇಜ್ ಕಳಿಸೋದು, ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡೋದು, ಹೀಗೆ ಮುಂಜಾನೆ ಎದ್ದ ತಕ್ಷಣ ಫೋನ್ನಲ್ಲೇ ಸುಮಾರು ಹೊತ್ತು ಕಳೀತಾರೆ. ಒಂದು ಅಧ್ಯಯನದ ಪ್ರಕಾರ 80% ಸ್ಮಾರ್ಟ್ ಫೋನ್ ಬಳಕೆದಾರರು ಎದ್ದ 15 ನಿಮಿಷಗಳ ಕಾಲ ತಮ್ಮ ಫೋನ್ಗಳನ್ನ ಪರಿಶೀಲಿಸ್ತಾರೆ. ಅಂದ್ರೆ ಇಂಥ ಅಭ್ಯಾಸ ನಿಮ್ಗೇನಾದ್ರೂ ಇದ್ರೆ ಇವತ್ತೇ ಬಿಟ್ಬಿಡಿ. ಯಾಕಂದ್ರೆ ಇದರಿಂದ ಮಾನಸಿಕ ಖಿನ್ನತೆ ಕಾಡಬಹುದು. ಹೌದು, ಎದ್ದ ತಕ್ಷಣ ಸ್ಮಾರ್ಟ್ ಫೋನ್ ನೋಡುವ ಅಭ್ಯಾಸವಿದ್ರೆ ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಜೊತೆಗೆ ಹಲವಾರು ರೀತಿಯ ತೊಂದರೆಗಳಿಗೆ ಕಾರಣವಾಗುತ್ತೆ. ಫೋನ್ ಬಳಕೆ ನಮ್ಮ ದಿನವನ್ನ ಶಾಂತವಾಗಿ ಪ್ರಾರಂಭಿಸುವುದಕ್ಕೆ ಅಡ್ಡಿಪಡಿಸುತ್ತೆ. ಅಲ್ಲದೆ ದಿನವನ್ನ ಒತ್ತಡ ಮತ್ತು ಆತಂಕದಿಂದ ಪ್ರಾರಂಭಿಸುವಂತೆ ಪ್ರೇರೇಪಿಸುತ್ತೆ ಅಂತ ಸ್ವೀಡಿಶ್ ವಿಶ್ವವಿದ್ಯಾಲಯದ ಅಧ್ಯಯನವು ತಿಳಿಸಿದೆ. ಇದರಿಂದ ನಿದ್ರಾಭಂಗ, ಖಿನ್ನತೆಯ ಅಪಾಯ ಉಂಟಾಗುತ್ತೆ ಅಂತನೂ ಎಚ್ಚರಿಸಿದ್ದಾರೆ.